ಸಿದ್ದರಾಮಯ್ಯರ ವೈಯಕ್ತಿಕ ಏಳಿಗೆ ಮತ್ತು ಅಭಿವೃದ್ಧಿ ಮೂಲಕ ಎಲ್ಲ ವರ್ಗದ ಜನರನ್ನ ಮೆಚ್ಚಿಸುತ್ತಿರುವ ಕಾರ್ಯಗಳನ್ನು ಸಹಿಸದೆ ವಿರೋಧ ಪಕ್ಷದವರು, ಬಿಜೆಪಿಯವರು ಹಾಗೂ ಜೆಡಿಎಸ್ ಜತೆಗೂಡಿ ಇಲ್ಲ ಸಲ್ಲದ ಆರೋಪಗಳೊಂದಿಗೆ ಏನ ಕುತಂತ್ರವನ್ನ ನಡೆಸಿದ್ರು ಅದು ಫಲಿಸದು ಎಂದು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಲೇವಡಿಯನ್ನ ಮಾಡಿದರು. ಅವರು ಯಾದಗಿರಿ ಜಿಲ್ಲೆಯ ತಿಂತಣಿ ಬ್ರಿಡ್ಜ್ ಕಾಗಿನೆಲೆ ಕನಕಗುರುಪೀಠದಲ್ಲಿ ಹಾಲುಮತ ಸಂಸ್ಕೃತಿ ವೈಭವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ಸುದೀರ್ಘ ಅವರ ರಾಜಕೀಯ ಪಯಣದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲ, ಸುಮ್ ಸುಮ್ನೆ ಇಲ್ಲದ ಆಪಾದನೆ ಹೊರಿಸುತ್ತಿರುವುದು ಸರಿಯಲ್ಲ. ನ್ಯಾಯಾಂಗದ ಮೇಲೆ ನಂಬಿಕೆ ಇದ್ದು ಸಿಎಂಗೆ ಗೆದ್ದು ಪೂರ್ಣಾವಧಿಗೆ ಅವರೇ ಸಿಎಂ ಆಗಿ ಬರ್ತಾರೆ ಅಂತ ಹೇಳಿದ್ರು. ಇನ್ನ ಸಿಎಂ ಪುತ್ರ ಹಾಗೂ ಎಂಎಲ್ಸಿ ಡಾಕ್ಟರ್ ಯತೀಂದ್ರ ಮಾತನಾಡಿ, ಹಾಲುಮತ ಸಂಸ್ಕೃತಿ, ಸಂಪ್ರದಾಯ, ಕಲೆ ಉಳಿಸುವ ಕೆಲಸವನ್ನ ಕಾಗಿನೆಲೆ ಕನಕಗುರುಪೀಠ ಮಾಡ್ತಾ ಇದೆ. ಸೇವೆ ಬಣ್ಣಿಸಿ ಸಮುದಾಯದವರು ಒಗ್ಗಟ್ಟಾಗಿದ್ದಾಗ ಮಾತ್ರ ಎಲ್ಲ ಸವಲತ್ತು ಪಡೆಯಲು ಸಾಧ್ಯ ಅಂತ ಅಂದ್ರು. ಸಿದ್ದರಾಮಯ್ಯನಂದ ಶ್ರೀಗಳು ಆಶೀರ್ವಚನ ನೀಡಿ ಸಿಎಂಗೆ ನೀಡಿದ ಮನವಿಗೆ ಸ್ಪಂದಿಸದ ಅವರ ಧೋರಣೆಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಶತಸಿದ್ಧ ಯೋಗ ವಿದ್ಯಾಮಂದಿರ ಶಿಲಾನ್ಯಾಸ ಮತ್ತು ಪೂಜಾರಿಗಳ ಸಮಾವೇಶ, ಟಗರಿನ ಕಾಳಗ, ಹಾಲುಮತ ಭಾಸ್ಕರ ಕನಕರತ್ನ ಸಿದ್ಧಶ್ರೀ ಪ್ರದಾನ ಮತ್ತು ಸನ್ಮಾನ ಸಮಾರಂಭ ನಡೆಯಿತು. ಆನಂದ್ ತುರಿಹಾಳ್, NKS TV4, Lingasugur.